Hi friends, welcome to my channel. Amruthadhare ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಶುರುನಲ್ಲಿ ಭೂಮಿಕಾ ಅವ್ರ ತಾಯಿ ಫೋನ್ ಮಾಡಿರ್ತಾರೆ. ಭೂಮಿಕಾ ನಿಂಗೆ ಏನು ಬೇಕು ಅಂತ ಕೇಳ್ತಾ ಇರ್ತಾರೆ. ಆಗ ಭೂಮಿಕಾ ನನಗೇನು ಬೇಡ ಅಮ್ಮ ಅಂತ ಹೇಳ್ತಾ ಇರ್ತಾರೆ. ಆಗ ಭೂಮಿಕಾ ತಾಯಿ, ನೋಡು ನನ್ನ ಕೈಯಾರೆ ನಿನಗೆ ಏನಾದರೂ ಮಾಡಿಕೊಡ್ಬೇಕು ಅಂತ ಆಸೆ ಇದೆ ಕಣೆ, ಏನಾದರೂ ಮಾಡ್ಕೊಂಡು ಬರ್ತೀನಿ, ನಿನಗೆ ಇಷ್ಟವಾಗಿರೋದನ್ನು ಹೇಳು ಅಂತ ಹೇಳ್ತಾ ಇರ್ತಾರೆ. ಆಗ ಭೂಮಿಕಾ ಸರಿ ಹಾಗಾದರೆ ನನಗೆ ಏನು ಇಷ್ಟ ಅಂತ ನಿನಗೆ ಗೊತ್ತು, ಅದನ್ನೇ ಮಾಡಿಕೊಂಡು ನೀನೇ ನಿನ್ನ ಕೈಯಾರೆ ನನಗೆ ತೊಗೊಂಡು ಬಂದು ತೊಗೊಂಡು ಬಂದು ಕೊಡು ಅಂತ ಹೇಳ್ತಾ ಇರ್ತಾರೆ. ಆಗ ಭೂಮಿಕಾ ತಾಯಿ ಸರಿ ಅಮ್ಮ ಸರಿ ಅಮ್ಮ, ನಿನ್ನನ್ನು ನೋಡ್ದಂಗೂ ಆಗುತ್ತೆ, ಅಲ್ಲಿಗೆ ಬಂದಂಗೂ ಆಗುತ್ತೆ, ಹಾಗೆ ಮಾಡ್ತೀನಿ ಅಂತ ಇಲ್ಲಿ ಭೂಮಿಕಾ ತಾಯಿ ಹೇಳ್ತಾ ಇರ್ತಾರೆ. ಹಾಗೆ ಮಹಿ ಮತ್ತು ಜೀವ ಎಲ್ಲರನ್ನೂ ಕರ್ಕೊಂಡು ಬಾ ಅಮ್ಮ ಅಂತ ಹೇಳ್ತಾ ಇರ್ತಾರೆ. ಆಗ ಭೂಮಿಕಾ ತಾಯಿ ಸರಿ ಅಮ್ಮ ಹುಷಾರು, ನಾನೆಲ್ಲ ರೆಡಿ ಮಾಡಿಕೊಂಡು ಬರ್ತೀನಿ ಅಂತ ಹೇಳ್ತಿರ್ತಾರೆ. ಮತ್ತು ಈ ಕಡೆ ಜೀವ ಮನೆಗೆ ಬರ್ತಾರೆ. ಆಗ ಮಹಿ ಕುತ್ಕೊಂಡು ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ. ಅದನ್ನು ಕಂಡ ಜೀವಗೆ ಶಾಕ್ ಆಗುತ್ತೆ. ಮಹಿ ಏನು ಮಾಡ್ತಾ ಇದೀಯಾ ನೀನು ಅಂತ ಇಲ್ಲಿ ಜೀವ ಕೇಳ್ತಾ ಇರ್ತಾರೆ. ಆಗ ಮಹಿ ಏನು ಮಾಡ್ತಾ ಇದ್ದೀನಿ ಕಾಣಿಸ್ತಾ ಇಲ್ವಾ ಜೀವ ಅಂತ ಹೇಳ್ತಾ ಇರ್ತಾರೆ. ಆಗ ಜೀವ ಏನು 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 ಮಾತಾಡ್ತಾ ಇದೀಯಾ ನೀನು, ಡ್ರಿಂಕ್ಸ್ ಮಾಡ್ತಾ ಇದೀಯಾ ಮಹಿ, ಏನಾಗಿದೆ ನಿನಗೆ, ತಲೆ ಕೆಟ್ಟಿದ್ಯಾ ಅಂತ ಕೇಳ್ತಾನೆ ಜೀವ. ಆಗ ಮಹಿ ಇದು ಒಳ್ಳೆ ಕತೆ ಆಯ್ತಲ್ಲ ಜೀವ, ನಾನು ಕುಡಿದ್ರೆ ನಿಂಗೇನು ಪ್ರಾಬ್ಲಮ್ಮು, ನೀನು ಕುಡ್ದಾಗ ನಾನೇನು ಹೇಳಲ್ಲ, ಹಾಗೆ ನೀನು ಡ್ರಿಂಕ್ಸ್ ಮಾಡ್ತೀನಿ ಅಂತ ಹಿಂಗೇನು ಅಂತ ಇಲ್ಲಿ ಮಹಿ ಹೇಳ್ತಾ ಇರ್ತಾರೆ ಇರ್ತಾರೆ. ಆಗ ಜೀವ ಏ ಮಹಿ ಏನು ಮಾತಾಡ್ತಾ ಇದೀಯಾ, ನಿನಗೆ ತಲೆ ಸರಿ ಇದೆಯಾ ಇಲ್ವಾ ಅಂತ ಜೀವ ಸಿಟ್ಟಲ್ಲಿ ಮಾತಾಡ್ತಾ ಇರ್ತಾರೆ. ಆಗ ಮಹಿ ಜೀವ ನಾನು ಡ್ರಿಂಕ್ಸ್ ಮಾಡಬೇಕು, ನನಗೂ ಇಷ್ಟನೇ, ನೀನು ಯಾವ ಯಾವ ರೀತಿ ಡ್ರಿಂಕ್ಸ್ ಮಾಡ್ತೀಯೋ ಅದೇ ರೀತಿ ನಾನು ಕುಡಿತಾ ಇದ್ದೀನಿ, ಏನಿವಾಗ ನನ್ನ ಇಷ್ಟ ನನಗಕ್ಕೂ ನನ್ನ ಅಂತ ಮಹಿ ಮಾತಾಡೋದನ್ನು ಕೇಳಿ ಜೀವಾಗೆ ತುಂಬಾ ಕೋಪ ಬರುತ್ತೆ. ಮಹಿ ಮಾತಾಡೋ ಏನು ಮಾತಾಡ್ತಾ ಇದೀಯಾ, ನಿನಗೆ ಒಂದು ಸ್ವಲ್ಪನೂ ಪರಿ ಪರಿಜ್ಞಾನ ಇಲ್ವಾ, ನೀನು ಏನು ಮಾತಾಡ್ತಾ ಇದೀಯಾ ಅಂತ ನಿನಗೆ ಕರೆಕ್ಟಾಗಿ ಗೊತ್ತಿದೆಯಾ ಅಂತ ಇಲ್ಲಿ ಸಿಟ್ಟಲ್ಲಿ ಮಹಿ ಬೈತಾ ಇರ್ತಾರೆ ಬೈತಾ ಇರ್ತಾನೆ. ಮಹಿ ಕರೆಕ್ಟಾಗಿ ಮಾತಾಡ್ತಾ ಇದ್ದೀನಿ ಜೀವ, ಇದು ನನ್ನ ಇಷ್ಟ, ನಾನು ಏನು ಬೇಕಾದರೂ ಮಾಡ್ಕೋತೀನಿ, ನೀನು ಕೂಡ ಕುಡಿತೀಯ ಅಲ್ವಾ, ಅದೇ ರೀತಿ ನಾನು ಡ್ರಿಂಕ್ಸ್ ಮಾಡ್ತಾ ಇದ್ದೀನಿ, ಅದರಲ್ಲಿ ಏನು ವ್ಯತ್ಯಾಸ ಇದೆ ಅಂತ ಇಲ್ಲಿ ಮಹಿ ಹೇಳ್ಕೊಂಡು ಡ್ರಿಂಕ್ಸ್ ಮಾಡೋ ಥರ ನಾಟಕ ಮಾಡ್ತಾ ಇರ್ತಾರೆ. ಮಹಿ ಬೇಕು ಅಂತಲೇ ಮಾಡ್ತಾ ಇರೋದು, ಜೀವ ಕುಡಿಯೋದನ್ನು ನಿಲ್ಲಿಸಬೇಕು, ನಾನು ಕುಡಿತೀನಿ ಅಂತ ಗೊತ್ತಾದರೆ ಜೀವ ಖಂಡಿತವಾಗಿ ಕುಡಿಯೋದನ್ನು ನಿಲ್ಲಿಸ್ತಾರೆ ಅಂತ ಇಲ್ಲಿ ಮಹಿ ಬೇಕು ಅಂತಲೇ ಮಾಡ್ತಾ ಇದ್ದಾರೆ. ಆಗ ಇಲ್ಲಿಗೆ ಭೂಮಿಕಾ ತಂದೆ ತಾಯಿ ಇಬ್ಬರೂ ಬರ್ತಾರೆ. ಅಲ್ಲಿಗೆ ಜೀವ ನೋಡಪ್ಪ ಏನು ಮಾಡ್ತಾ ಇದ್ದಾಳೆ ಇವಳು, ಇವಾಗಳಿಗೆ ಎಷ್ಟು ಸೊಕ್ಕಿರಬೇಕು, ಇವಳು ಮನೇಲಿ ಡ್ರಿಂಕ್ಸ್ ಮಾಡ್ತಾ ಇದ್ದಾಳೆ ಅಂತ ಜೀವ ಹೇಳ್ತಾರೆ. ಆಗ ಸದಾಶಿವ ಅವರು ಇದರಲ್ಲಿ ಏನಾಯಿತು, ನೀನು ಹೊರಗಡೆ ಕುತ್ಕೊಂಡು ಬರ್ತೀಯಾ ಬರ್ತಾ ಇದೆಯಾ, ಅವಳು ಒಳಗಡೆ ಕುಡಿತಾ ಇದ್ದಾಳೆ, ಇದರಲ್ಲಿ ಏನು ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ. ಆಗ ಇಲ್ಲಿ ಜೀವಗೆ ಸಿಟ್ಟು ಬರುತ್ತೆ. ಅದಕ್ಕೆಲ್ಲ ಕಾರಣ ನೀವೇ ನೀವೇ ಏನೋ ಮಾತು ಮಾಡಿರ್ತೀರಾ ಅಂತ ಅವಳಿಗೆ ನೀವೀಗಾಗಲೇ ಮನೆ ನೀವೀಗಲೇ ಮನೆ ಬಿಟ್ಟು ಹೋಗಬೇಕು ಅಂತ ಭೂಮಿಕಾ ತಂದೆ ತಾಯಿನ ಇಬ್ಬರು ಹೇಳ್ಕೊಂಡು ಮನೆಯಿಂದ ಹೊರಗಡೆ ಕರ್ಕೊಂಡೋಗಿ ಬ ಕರ್ಕೊಂಡು ಬಿಡ್ತಾನೆ. ಆಗ ಮಹಿ ಜೀವ ಏನು ಮಾಡ್ತಾ ಇದೀಯಾ, ನಿಂಗೆ ತಲೆ ಕೆಟ್ಟಿದ್ಯಾ ಅಂತ ಮಹಿ ಜೋರಾಗಿ ಕೂಗ್ತಾ ಇದ್ರು ಕೂಡ ಜೀವ ಮಾತ್ರ ಇಬ್ಬರನ್ನೂ ಕೈ ಹಿಡ್ಕೊಂಡು ಜೋರಾಗಿ ಎಳ್ಕೊಂಡು ಮನೆ ಹೊರಗಡೆ ಬಿಡ್ ಬಿಡ್ತಾನೆ. ಆಗ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಇಲ್ಲಿ ಮಹಿಗಂತೂ ತುಂಬಾ ಶಾಕ್ ಆಗುತ್ತೆ. ಜೀವ ಏನು ಮಾಡ್ತಾ ಇದೀಯಾ, ನೋಡಿದವರು ಏನು ಅನ್ಕೊತಾರೆ, ನಿನ್ಗೇನಾಗಿದೆ ಜೀವ ಅಂತ ಹೇಳ್ತಾ ಇರ್ತಾರೆ. ಆಗ ಜೀವ ನಿಂಗೆ ಗೊತ್ತಿಲ್ಲ ಮಹಿ, ಇದಕ್ಕೆಲ್ಲ ಕಾರಣ ಇವರಿಬ್ಬರೇ, ನಿನ್ನನ್ನು ಕುಡಿಯೋ ಹಾಗೆ ಮಾಡಿದ್ದು ಇವರಿಬ್ಬರೇ ಅಂತ ಸಿಟ್ಟಲ್ಲಿ ಮನೆಯಿಂದ ಹೊರಗಡೆ ತಳ್ಳಿಬಿಡ್ತಾನೆ. ಆಗ ಮಹಿನ ಎಳ್ಕೊಂಡು ಸೀದಾ ಒಳಗಡೆ ಹೋಗ್ತಾ ಇರ್ತಾನೆ. ಆಗ ಮಹಿ, ಬಿಡು ಜೀವ, ನನ್ನ ಕೈನ ಬಿಡು, ನಿನ್ನ ತಲೆ ತಲೆಗಿಲೆ ಕೆಟ್ಟಿದ್ಯಾ ಅಂತ ಜೋರಾಗಿ ಮಹಿ ಕೂಗ್ತಾ ಇರ್ತಾರೆ. ಅಕ್ಕಪಕ್ಕದ ಮನೆಯವರೆಲ್ಲ ಕೂಡ ಇವರನ್ನೇ ನೋಡ್ತಾ ಇರ್ತಾರೆ. ಇಲ್ಲಿ ಕಣ್ಣೀರು ಹಾಕ್ತಾ ಇರ್ತಾರೆ ಭೂಮಿಕಾ ತಂದೆ ತಾಯಿ. ಒಂದು ವೇಳೆ ಭೂಮಿಕಾಗೆ ಗೊತ್ತಾದರೆ ಏನಾಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you so much for watching.